ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲ ವಿಚಾರಗಳನ್ನು ಕೂಡ ಮುಕ್ತವಾಗಿ ಇಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಯಾವ್ಯಾವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು, ಯಾವ್ಯಾವುದಕ್ಕೆ ಸಮಜಾಯಿಷಿಯನ್ನು ಕೊಡಬೇಕು ಎಲ್ಲವನ್ನು ಕೂಡ ಅವರ I T ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಅಂಥೇಳಿ ನನಗೆ ತಿಳಿದು ಬಂದಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇರ್ಬೋದು, ನಾನಿರ್ಬೋದು, ನಮ್ಮ ಕುಟುಂಬದ ಸದಸ್ಯರಿರ್ಬೋದು, ನಾವೆಲ್ಲರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಆದಾಯ ತೆರಿಗೆ ಮತ್ತು ಇತರೆ ವ್ಯಾಪಾರ ವ್ಯವಹಾರಗಳನ್ನು ಬಹಳ ಮೂವತ್ತು ವರ್ಷಗಳಿಂದನೂ ಮಾಡ್ಕೊಂಡು ಬಂದಿದ್ದೇವೆ. ಎಲ್ಲವೂ ಕೂಡ ನ್ಯಾಯಬದ್ಧವಾಗಿದೆ. ಹಾಗಾಗಿ ನಾವು ಯಾರಿಗೂ ಕೂಡ ಹೆದರುವಂಥದ್ದಾಗಲಿ, ಅವರಿಗೆ ಹಿಂದೆ ಹಿಂದೆ ಸರಿತಕ್ಕಂಥದ್ದಾಗಲಿ ಇಲ್ಲ. ಕೆಲವು ಮಾಧ್ಯಮಗಳು ಡಿ ಕೆ ಶಿವಕುಮಾರ್ ಅವರು ಹೊಸ್ಕೊಬಿಟ್ಟಿದ್ದಾರೆ ಅಂತೇಳಿ, ಶಿವಕುಮಾರ್ ಅವ್ರ ಜಾಯಮಾನ ಅದಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಜಾಯಮಾನ ಯಾವತ್ತೂ ಕೂಡ ಹೆಜ್ಜೆ ಹಿಂದೆ ಮುಂದೆ ಇಟ್ಟಂಥ ಹೆಜ್ಜೆನ ಹಿಂದೆ ತೆಗೆಯತಕ್ಕಂಥ ವ್ಯಕ್ತಿತ್ವ ಅಲ್ಲ. ಹಾಗಾಗಿ ಬಹುಶಃ ಕೆಲವರು ಬೇಕು ಬೇಕು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಕಾನೂನಾತ್ಮಕವಾಗಿ ನಾವು ಅದನ್ನು ಬಗೆಹರಿಸ್ತೀವಿ. ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂದರೆ ಕಟ್ತೀವಿ. ಸೋರ್ಸ್ ಆಫ್ ಇನ್ಕಮ್ನ ತೋರ್ಸೋಕ್ಕೆ ಸಿದ್ಧವಾಗಿದ್ದೀವಿ. ಸೋರ್ಸ್ ಆಫ್ ಇನ್ಕಮ್ ಏನಿದೆ, ನಮ್ಮ ವ್ಯಾಪಾರ ವ್ಯವಹಾರ ಏನಿದೆ, ನಾವು ತೋರಿಸ್ಲಿಕ್ಕೆ ಬದ್ಧರಾಗಿದ್ದೇವೆ. ನಾವೇನು ಎದುರ್ಕೊಂಡು ಹೋಗುವಂಥದ್ದಾಗಲಿ, ಇದಕ್ಕೆ ಹಿಂಜರಿಯತಕ್ಕಂಥದ್ದಾಗಲಿ ಇಲ್ಲ. ನಮ್ಗೇನು ಸೋರ್ಸ್ ಬೇಕೋ ಆ ಸೋರ್ಸನ್ನು ನೀವು ಎಲ್ಲಿಂದ ಬಂತು, ಐದು ಕೋಟಿ ಹತ್ತು ಕೋಟಿ ಯಾರ್ದ ಮನೇಲಿ ಸಿಕ್ತು ಅಂತ ಅಂದರೆ ಅದಕ್ಕೆ ನಾವು ಹೊಣೆ ಆಗೋದಿಲ್ಲ. ಡಿ ಕೆ ಶಿವಕುಮಾರ್ ಮನೇಲಿ ಏನು ಸಿಕ್ತು, ಡಿ ಕೆ ಶಿವಕುಮಾರ್ ಮನೆ, ಡಿ ಕೆ ಸುರೇಶ್ ಮನೇಲಿ ಏನು ಸಿಕ್ತು, ಅವರ ಕಚೇರಿಗಳಲ್ಲಿ ಏನು ಸಿಕ್ತು, ಅದಕ್ಕೆ ನಾವು ಉತ್ತರ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ.